ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ನಾನು ರೀಡಿಂಗ್ ಅನ್ನು ತಗೋತಾ ಇಲ್ಲ, ಒಂದು ಸ್ಪೆಲ್ ವರ್ಕ್ ಅನ್ನು ಮಾಡ್ತಾ ಇದ್ದೀನಿ. ಏನದು? ನೀವು ಆಲ್ರೆಡಿ ಇವಾಗ ಥಂಬ್ನೈಲಲ್ಲಿ ನೋಡಿರ್ತೀರ ಅಲ್ವಾ? ಹೌದು. ಸೊ ನೀವು ಕಳ್ಕೊಂಡಂತಹ ಪ್ರೀತಿ ನಿಮ್ಗೆ ಬೇಕಾ? ಹಾಗಿದ್ರೆ ಒಂದು ಸರಳ ಸುಲಭ ವಿಧಾನವನ್ನ ಮಾಡಿ ಕೇವಲ ಎಪ್ಪತ್ತೆರಡು ಗಂಟೆಗಳಲ್ಲಿ ನಿಮ್ಗೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಅದು ಹೇಗೆ ಮಾಡ್ಬೇಕು, ಏನು ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಒಂದು ಸ್ಪೆಲ್ ವರ್ಕಿನ ಮೂಲಕವಾಗಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಸ್ಪೆಲ್ ವರ್ಕ್ ಅನ್ನ ಮಾಡೋದಕ್ಕೆ ಮುಂಚಿತವಾಗಿ ನಿಮ್ಮಲ್ಲಿ ಒಂದು ನಂಬಿಕೆ ಅನ್ನೋದು ಇರಬೇಕು. ಮ್ಯಾನಿಫೆಸ್ಟೇಷನ್ ಮಾಡುವಾಗಲಿ ಅಥವಾ ಸ್ಪೆಲ್ ವರ್ಕ್ ಅನ್ನ ಮಾಡುವಾಗಲಿ ನಿಮ್ಮಲ್ಲಿ ಒಂದು ನಂಬಿಕೆ ಅನ್ನೋದು ಇರಬೇಕು. ಏನೇ ಕೆಲಸಗಳನ್ನ ನಾವು ಮಾಡ್ಬೇಕಾದ್ರೂ ಕೂಡ ಒಂದು ನಂಬಿಕೆ ಅನ್ನೋದೊಂದಿರ್ಬೇಕು. ಮತ್ತೆ ನೀವು ಯಾವ ಜಾಗದಲ್ಲಿ ನೀವು ಮಾಡ್ತಾ ಇದ್ದೀರೋ ಅದನ್ನ ಫಸ್ಟು ಕ್ಲೈನ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಗನ್ನದ ಕಡ್ಡಿ ಸಹಾಯದಿಂದ ನೀವು ಕ್ಲೈನ್ಸ್ ಮಾಡಿಕೊಂಡು ನಿಮ್ಮ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಂಡು ತದನಂತರದಲ್ಲಿ ನೀವು ಈ ಸ್ಪೆಲ್ ವರ್ಕ್ ಅನ್ನ ಮಾಡ್ತಾ ಹೋಗಿ. ಮತ್ತೆ ಇದಕ್ಕೆ ಯಾವುದೇ ರೀತಿಯ ದುಡ್ಡು ನಿಮ್ಗೇನು ಖರ್ಚಾಗಲ್ಲ. ನಿಮ್ಗೆ ಏನ್ ಮಾಡ್ಬೇಕು ಪ್ರಮುಖವಾಗಿ ಅಂದ್ರೆ, ನೀವು ಕಾನ್ಸಂಟ್ರೇಷನ್ ಇಂದ ನಂಬಿಕೆಯಿಂದ ಮಾಡ್ಬೇಕು. ಸೊ ನಿಮ್ ಪ್ರೀತಿ ನಿಮಗೆ ಬೇಕು ಅಂದ್ರೆ ನೀವು ಕಾನ್ಸಂಟ್ರೇಷನ್ ಇಂದ ಮತ್ತೆ ನಂಬಿಕೆಯಿಂದ ನೀವು ಮಾಡ್ಬೇಕು. ಹಾಗಿದ್ರೆ ಈ ಸ್ಪೆಲ್ ವರ್ಕ್ ಅನ್ನ ಮಾಡೋದಕ್ಕೆ ನನಗೆ ಏನ್ ಬೇಕು ಮೇಡಮ್ ಅನ್ನೋದಾದ್ರೆ, ಒಂದು ಪೀಸ್ ಆಫ್ ಪೇಪರ್ ಬೇಕು. ನಾನಿಲ್ಲಿ ಒಂದು ಶೀಟ್ ತಗೊಂಡಿದ್ದೀನಲ್ವಾ, ಆ ಶೀಟಿನಲ್ಲಿ ಅಷ್ಟೂ ಕೂಡ ಬೇಡ, ಒಂದು ಚಿಕ್ಕ ಪೀಸ್ ಆಫ್ ಪೇಪರ್ ಅಷ್ಟೇ ನಮ್ಗೆ ಬೇಕಾಗಿರೋದು. ಓಕೆ ಓಕೆ ಸೊ ಈ ಸ್ಪೆಲ್ ವರ್ಕಿಗೆ ನಿಮಗೆ ಬೇಕಾಗಿರೋದೇನು, ಒಂದು ಪೀಸ್ ಆಫ್ ಪೇಪರ್ ಬೇಕು ಅಂತ ನಿಮಗೆ ಹೇಳಿದೆ, ಹೌದಲ್ವಾ? ಅದು ನನ್ನ ಕೈಯಲ್ಲಿ ಈಗ ಇದೆ. ಸೊ ಈಗ ನಾವೇನ್ ಮಾಡ್ಬೇಕು ಅನ್ನೋದಾದ್ರೆ, ಫಸ್ಟ್ ನಾವೇನ್ ಮಾಡ್ಬೇಕು, ಆ ಪೇಪರಿನಲ್ಲಿ ಫಸ್ಟ್ your person name ನೋಡಿ, your person name, ನಿಮ್ಮ ಪರ್ಸನ್ ಯಾರಿದಾರೋ ಅವರ ಹೆಸರನ್ನ ಬರ್ಕೊಳ್ಳಿ. ಆ ಹೆಸರು ಬರೆದ ತದನಂತರದಲ್ಲಿ ಒಂದು ರೌಂಡ್ ಮಾರ್ಕ್ ಅನ್ನ ಹಾಕಿ, ನಂತರ ಇನ್ನೊಂದು ರೌಂಡ್ ಮಾರ್ಕ್ ಅನ್ನ ಹಾಕಿ, ನಂತರ ಇನ್ನೊಂದು ರೌಂಡ್ ಮಾರ್ಕ್ ಅನ್ನ ಹಾಕಿ, ರೌಂಡಕ್ಕೆ ಹಾಕೊಳ್ಳಿ. ಓಕೆ, ನಾನು ಸುಮ್ಮನೆ ನಿಮಗೆ ಬರೆದು ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ರೌಂಡ್ ಮಾರ್ಕ್ ಅನ್ನ ಹಾಕೊಳ್ಳಿ, ನಾನು ಕರೆಕ್ಟಾಗಿ ಬಂದಿಲ್ಲ ರೌಂಡ್, ಸೊ ನೀವು ಹಾಕೊಳ್ಳಿ. ನೆಕ್ಸ್ಟ್ ಈ ಕಡೆಗೆ your name, okay, ಸ್ವಲ್ಪ ಈ ಕಡೆಗೆ your name ನೋಡಿ, your name ಅಂತ ನೀವು ಈ ಕಡೆಗೆ ಬರ್ಕೊಂಡು ಸೇಮ್ ರೌಂಡ್ ಅನ್ನ ಇಲ್ಲಿನೂ ಹಾಕೊಳ್ಳಿ. ಒನ್, two three. ನೀಟಾಗಿ ಹಾಕೊಳ್ಳಿ. ನನ್ನ ಡ್ರಾಯಿಂಗಲ್ಲಿ ಸ್ವಲ್ಪ ಅಷ್ಟೊಂದೇ ನಾನು ಚೆನ್ನಾಗಿ ಬರೆಯಲ್ಲ ಡ್ರಾಯಿಂಗು, ಸೊ ನೀವು ರೌಂಡ್ ಮಾರ್ಕ್ ಹಾಕೊಳ್ಳಿ. ಇಲ್ಲಿಯೂ ಕೂಡ ನಿಮ್ಮ ಪರ್ಸನ್ ನೇಮ್ ಆಯಿತು, ಇಲ್ಲಿ ನಿಮ್ಮ ನೇಮ್ ಆಯಿತು. ನಿಮ್ಮ ನೇಮ್ ಬರೆದ್ಮೇಲೆ ಮೂರು ರೌಂಡ್ಗಳನ್ನು ಹಾಕೊಂಡ್ರಿ. ತದನಂತರದಲ್ಲಿ ಏನು ಮಾಡಬೇಕು, ಈ ಒಂದು ಪೊಸಿಷನ್ ಮೂರನೇ ರೌಂಡಿನ ಪೊಸಿಷನ್ ಇದೆಯಲ್ವಾ, ಇಲ್ಲಿ ಕೆಳಭಾಗದಲ್ಲಿ ಕೆಳಭಾಗದಿಂದ ಕನೆಕ್ಟ್ ಮಾಡ್ಕೊಂಡು ಹೋಗಿ. ಹ್ಮ್ ಈ ಕೆಳಭಾಗದಿಂದ ಈ ಲೈನಿಗೆ ಕನೆಕ್ಟ್ ಮಾಡಿ ನೋಡಿ, ಮೇಲ್ಭಾಗದಿಂದ ಬಂತು, ಹಿಂಗ್ ಬಂದು ಹಿಂಗ್ ಬಂದು ಏನು ರೌಂಡ್ ಮಾರ್ಕ್ ಇರುತ್ತಲ್ಲ ಆ ಥರನೇ ಬಂದು ಈ ಕೆಳಭಾಗದ ಈ ಕಡೆ ಕೆಳಭಾಗದಿಂದ ಹಿಂಗೆ ಕನೆಕ್ಟ್ ಮಾಡಿ ನೋಡಿ, ಇಂಟು ಮಾರ್ಕ್ ಬಂತು, ಕರೆಕ್ಟಾ? ಸೊ ನೋಡಿ ನಾನು ಏನು ಮಾಡಿದೆ, ಸೊ ನೋಡಿ ನಾನು ಏನು ಮಾಡಿದೆ ಅಂದರೆ ಈ ರೌಂಡ್ ಮಾರ್ಕ್ ಹಾಕುವಾಗ ನೀವು ನೋಡಿದ್ರಿ, ನಂತರ ನಾನು ಈ ಪೊಸಿಷನಲ್ಲಿ ನಾನು ಈ ಥರ ಬಂದು ಈ ಥರ ಒಂದು ಲೈನನ್ನು ಕ್ರಾಸ್ ಆಗಿ ಹಾಕೊಂಡು ತದನಂತರದಲ್ಲಿ ಕೈ ಬಿಡದ ಹಾಗೆ ಇಲ್ಲೊಂದು ಕ್ರಾಸಿಗೆ ಇಲ್ಲಿ ಜಾಯಿನ್ ಮಾಡ್ಕೊಂಡೆ. ಓಕೆ, ಈ ಮಧ್ಯ ಒಂದು ಕ್ರಾಸ್ ಇಂಟು ಮಾರ್ಕ್ ಏನ್ ಬಂತಲ್ಲ, ಈ ಮಧ್ಯದಲ್ಲಿ ಇದೆಯಲ್ಲ ಅಲ್ಲಿಗೆ ಒಂದು ಡಾಟ್ ಅನ್ನ ಇಡಿ, ಚುಕ್ಕಿಯನ್ನ ಇಡಿ. ಕರೆಕ್ಟ್? ಚುಕ್ಕಿ ಆಯ್ತಲ್ವಾ? ಸೊ ಚುಕ್ಕಿ ಆದ ಮೇಲೆ ನೀವೇನ್ ಮಾಡ್ಬೇಕು ಅನ್ನೋದಾದ್ರೆ, ಮೊದಲು ನೀವೇನ್ ಬರಿಬೇಕು, ಮೇಲ್ಗಡೆ ನನ್ನನ್ನು ನನ್ನನ್ನು ಪ್ರೀತಿಸು ಅನ್ನುವಂತಹ ಒಂದು ಲೈನನ್ನ ಬರೀರಿ. ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ಬೇಕು, ಈ ಕಡೆಗೆ ನನ್ನನ್ನು ಮಿಸ್ ಮಾಡಿಕೋ, ಅಂದ್ರೆ ಮಿಸ್ ಮಾಡ್ಕೋತಾ ಇರ್ಬೇಕು, ಅವ್ರಿಗೆ ಯಾವಾಗ್ಲೂ ಕೂಡ ನಿಮ್ಮ ನೆನಪು ಬರೋ ತರ ಈ ಕಡೆ ಬರಿಬೇಕು. ನೆಕ್ಸ್ಟ್ ಈ ಕಡೆ ಏನ್ ಬರಿಬೇಕು, ನನಗೆ ಫೋನ್ ಮಾಡು. ಓಕೆ, ಸೊ ನಾನಿಲ್ಲಿ ನನಗೆ ಫೋನ್ ಮಾಡು ಅನ್ನುವಂತಹ ರೀತಿಯಲ್ಲಿ ಬರೆದಿದ್ದೇನೆ. ನೆಕ್ಸ್ಟ್ ಈ ಕಡೆಗೆ ಏನ್ ಬರಬೇಕು, ನನ್ನ ಬಗ್ಗೆ ಯೋಚಿಸು. ಯಾಕಂದ್ರೆ ನಿಮ್ಮ ಬಗ್ಗೆ ಯೋಚಿಸೋದಕ್ಕೂ ಕೂಡ ಅವರು ಯೋಚಿಸು ರೆಡಿ ಇರಲ್ಲ. ಸೊ ಅದಕ್ಕೋಸ್ಕರವಾಗಿ ನಾವೇನ್ ಮಾಡ್ಬೇಕು, ಈ ಸ್ಪೆಲ್ ವರ್ಕ್ ಅನ್ನು ಮಾಡುವಾಗ ಇಲ್ಲಿ ನಿಮ್ಮ ಪರ್ಸನ್ ಹೆಸರು ಬರೀತೀರಾ, ಇಲ್ಲಿ ನಿಮ್ಮ ಹೆಸರನ್ನ ಬರೀತೀರಾ. ಈ ಪರ್ಸನ್ ಹೆಸರು ಬರೆದ್ಮೇಲೆ ಒನ್ ರೌಂಡ್ ಮಾರ್ಕ್ಸ್, ಎರಡನೇ ರೌಂಡ್ ಮಾರ್ಕ್, ಮೂರನೇ ರೌಂಡ್ ಮಾರ್ಕ್ ಹಾಕ್ತೀರಾ. ಮತ್ತೆ ನಿಮ್ಮ ನೇಮ್ ಬರೆದು ಒನ್ ರೌಂಡ್ ಮಾರ್ಕ್, ಎರಡನೇ ರೌಂಡ್ ಮಾರ್ಕ್ ಮತ್ತೆ second round third round mark ಹಾಕಿ ಈ ಕೆಳಗಡೆಯಿಂದ ಇಲ್ಲೊಂದು ಕ್ರಾಸ್ ಲೈನ್ ಅನ್ನ ತಗೊಂಡು ಸೇಮ್ ಅದೇ ಲೈನಿನಲ್ಲಿ ಬಂದು ಈ ಕೆಳಗಡೆಯಿಂದ ಮತ್ತೊಂದು ಕ್ರಾಸ್ ಲೈನ್ ಅನ್ನ ಆ ಕಡೆ ಬರ್ಕೋತೀರಾ. ಸೊ ಅಲ್ಲಿಗೆ ಇಂಟು ಮಾರ್ಕ್ ಬರುತ್ತೆ, ಮಧ್ಯ ಒಂದು ಡಾಟ್ ಇಡಿ.
ಸೊ ಆ ಡಾಟ್ ಇಟ್ಟ ತದನಂತರದಲ್ಲಿ ನಿಮ್ಮ ಡ್ರಾಯಿಂಗ್ ಪ್ರೊಸೆಸ್ ಮುಗೀತು. ಸೊ ನಂತರ ನೀವೇನ್ ಮಾಡ್ಬೇಕು, ನನ್ನನ್ನ ಪ್ರೀತಿಸು, ನನ್ನನ್ನ ಮಿಸ್ ಮಾಡಿಕೋ, ಮತ್ತೆ ನನಗೆ ಫೋನ್ ಮಾಡು, ಮತ್ತೆ ನನ್ನ ಬಗ್ಗೆಯೇ ಯೋಚಿಸು ಅನ್ನೋದನ್ನ ಬರೀರಿ. ಓಕೆ, ಸೊ ನಾನ್ ಡ್ರಾಯಿಂಗ್ ಚೆನ್ನಾಗಿ ಬರ್ದಿಲ್ಲ ಅಂತ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅಥವಾ ಅದಕ್ಕೆ ಕಾಮೆಂಟ್ ಕೂಡ ನೀವು ಮಾಡಬೇಡಿ, ಯಾಕಂದ್ರೆ ನಂಗೆ ಡ್ರಾಯಿಂಗ್ ಬರಲ್ಲ. ಸೊ ಏನೋ ನಿಮಗೆ ನಾನು ತೋರಿಸ್ಬೇಕಲ್ಲ, ನೀವು ಚೆನ್ನಾಗಿ ಬರೀತಾ ಇದ್ರೆ ನಿಮ್ಗೆ ಹೆಂಗ್ ಬೇಕೋ ನೀಟಾಗಿ ಬರ್ಕೊಳ್ಳಿ. ಬರೆಯೋದೇನು, ಸ್ಪೆಲ್ ವರ್ಕ್ ಏನು ಅನ್ನೋದನ್ನ ನಾನು ಹೇಳ್ತೀನಿ ಅಷ್ಟೇ, ಆಯ್ತಾ? ಇದಿಷ್ಟು ಬರ್ಕೊಂಡಾಯ್ತು, ಡ್ರಾಯಿಂಗ್ ಆಯ್ತು, ನೀವೇನ್ ಬರಿಬೇಕು ಅದಾಯ್ತು. ತದನಂತರದಲ್ಲಿ ಈ ಚೀಟಿಯನ್ನ ಮೇಲಿನಿಂದ ನಿಮ್ಮ ಕಡೆಗೆ ಫೋಲ್ಡ್ ಮಾಡಿ, ಒನ್ ಫೋಲ್ಡ್, ಓಕೆ. ಮತ್ತೆ ಮೇಲಿನಿಂದ ನಿಮ್ಮ ಕಡೆಗೆ ಫೋಲ್ಡ್ ಮಾಡಿ, ಸೆಕೆಂಡ್ ಫೋಲ್ಡ್ ಮುಗೀತು. ಮತ್ತೆ ನಿಮ್ಮ ಕಡೆಗೆ ಫೋಲ್ಡ್ ಮಾಡಿ, ಥರ್ಡ್ ಫೋಲ್ಡ್, ಆಯ್ತಾ? ಮೂರು ಫೋಲ್ಡ್ಗಳನ್ನ ಮಾಡ್ಕೊಂಡು, ಮೂರೇ ಫೋಲ್ಡ್ ನೀವು ಮಾಡ್ಬೇಕಾಗಿರೋದು, ಎಲ್ಲವೂ ಕೂಡ ನಿಮ್ಮ ಕಡೆಗೆ ಇರ್ಬೇಕು ಆ ಫೋಲ್ಡಿಂಗ್ ಎಲ್ಲ. ಆ ತರ ಮಾಡ್ಕೊಂಡು ನೀವು ನಿಮ್ಮ ಪಿಲ್ಲೋ ಅಥವಾ ನೀವು ಮಲ್ಕೋತಿರಲ್ಲ, ನಿಮ್ಮ ದಿಂಬಿನ ಅಡಿ ಇಟ್ಕೊಳ್ಳಿ. ಏನ್ ಇಟ್ಕೋತೀರಾ, ಅವ್ರು ನನಗೆ ಫೋನ್ ಮಾಡೇ ಮಾಡ್ತಾರೆ, ಅವರು ನನಗೆ ಕನೆಕ್ಟ್ ಆಗೇ ಆಗ್ತಾರೆ, ನಮ್ಮ ಪ್ರೀತಿಯಲ್ಲಿ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳಾಗತ್ತೆ ಅಂತ ಅನ್ಕೊಂಡು ಮಲ್ಕೊಳ್ಳಿ. ಸೆವೆಂಟಿ ಟೂ ಅವರ್ಸ್ ಅಲ್ಲಿ ಈ ಸ್ಪೆಲ್ ವರ್ಕು ಯಾರೆಲ್ಲ ಕರೆಕ್ಟ್ ಆಗಿ ಒಂದು ಕಾನ್ಸಂಟ್ರೇಷನ್ ಇಂದ ಮಾಡಿರ್ತೀರೋ ಅವರಿಗೆಲ್ಲ ಇದು ವರ್ಕ್ ಆಗೇ ಆಗತ್ತೆ. ನೀವು ಇದನ್ನ ಟ್ರೈ ಮಾಡಿ. ಇದನ್ನೇ ನಾನು ಹೇಳಿದ್ದು, ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ನೀವು ಕಳ್ಕೊಂಡಿದ್ರೆ ಅಥವಾ ಪ್ರೀತಿಯನ್ನ ನೀವು ಕಳ್ಕೊಂಡಿದ್ರೆ ಅದನ್ನ ಪಡ್ಕೋಬೇಕು ಅಂದ್ರೆ ಹೇಗ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಹೇಳಿದ್ದೀನಿ. ಡ್ರಾಯಿಂಗ್ ಗಳನ್ನ ಕರೆಕ್ಟ್ ಆಗಿ ಮಾಡ್ಕೊಳ್ಳಿ. Your person name ಬರೀರಿ, ನಿಮ್ ಹೆಸರು ಬರೀರಿ, ಮೂರ್ ಮೂರ್ ರೌಂಡ್ ಹಾಕಿ ಕ್ರಾಸ್ ಲೈನ್ಸ್ ಅನ್ನ ತಗೊಳ್ಳಿ, ಇಂಟು ಮಾರ್ಕ್ ಬರುತ್ತೆ, ಮಧ್ಯ ಡಾಟ್ ಇಡಿ. ನಾನೇನ್ ಹೇಳಿದ್ದೀನ ನಾಲ್ಕು ಭಾಗದಲ್ಲಿ ಆ ಒಂದು ಲೈನ್ ಅನ್ನ ಬರೆದು ನಿಮ್ಮ ಕಡೆಗೆ ಮೂರ್ ಫೋಲ್ಡ್ ಆಗೋ ತರ ಮಾಡ್ಕೊಂಡು ಪಿಲ್ಲೋ ಅಡಿ ಇಟ್ಕೊಂಡು ಮಲ್ಕೊಳ್ಳಿ ಅಷ್ಟೇ. ಸೆವೆಂಟಿ ಟೂ ಅವರ್ಸ್ ಒಳಗೆ ನಿಮ್ಗೆ ಪ್ರೀತಿಯ ವಿಚಾರದಲ್ಲಿ ಒಂದು ಫೋನ್ ಆರ್ ಆಗ್ಲಿ, ಒಂದು ಮೆಸೇಜ್ ಆಗ್ಲಿ, ಅಥವಾ ಒಂದು ಕನೆಕ್ಟ್ ಆರ್ ಆಗ್ಲಿ ಆಗೇ ಆಗತ್ತೆ. ಯೋಚನೆ ಮಾಡಬೇಡಿ. ಓಕೆ, ಸೊ ಇದಿಷ್ಟು ಇವತ್ತಿನ ಸ್ಪೆಲ್ ವರ್ಕ್ ಆಗಿರತ್ತೆ. ಈ ತರಹದ ಸ್ಪೆಲ್ ವರ್ಕ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.